ರಾಮಪುರ ಹಳ್ಳಿಯ ಮುಂಜಾನೆ ಹಕ್ಕಿಗಳ ಕೂಗು, ಹೊಳೆಯ ತಡಕಳ ಹಿಮ, ರೈತರು ಹೊಲದತ್ತ ಹೆಜ್ಜೆ ಇಡುವ ಸದ್ದು. ಆ ಹಳ್ಳಿ ಸಮೀಪದಲ್ಲಿಯೇ ಒಂದು ಹಳೆಯ ಕಲ್ಲಿನ ಮನೆ. ಅದರಲ್ಲಿ ಯಾರು ತಂಗಿದ್ದಾರೆಂದರೆ ಶರಣಗೌಡ, ಅರವತ್ತೈದು ವರ್ಷದ ಮಾಜಿ ಯೋಧ. ಅವರು ಸೈನ್ಯದಲ್ಲಿ ಮೂವತ್ತು ವರ್ಷ ಸೇವೆ ಸಲ್ಲಿಸಿ ಹಲವು ಯುದ್ಧಗಳನ್ನು ಎದುರಿಸಿ ಈಗ ನಿವೃತ್ತ ಜೀವನ ನಡೆಸುತ್ತಿದ್ದಾರೆ. ತಲೆಹರಿದ ಬೂದಿಕೇಶ, ಗಾಢ ಕಣ್ಣುಗಳು, ಆದರೆ ಇನ್ನೂ ಮೆರಳುವ ಧೈರ್ಯ.
ಪ್ರತಿ ಬೆಳಗ್ಗೆ ಶರಣಗೌಡ ಅವರು ಎದ್ದ ನಂತರ ತಮ್ಮ ಸೈನಿಕ ದಿನಚರಿಯನ್ನು ಹತ್ತಿರವಿರುವ ನೋಟು ಪುಸ್ತಕದಲ್ಲಿ ಓದುತ್ತಿದ್ದರು. ಅದರಲ್ಲಿ ಯುದ್ಧದ ಸಮಯದ ನೆನಪುಗಳು, ಗೆದ್ದ ಸನ್ನಿವೇಶಗಳು ಮತ್ತು ಕಳೆದು ಹೋದ ಗೆಳೆಯರ ಕಥೆಗಳು ಬರೆದಿರುವು. ಒಂದೆಡೆ ಅವರು ತಮ್ಮ ತೀವ್ರ ಶಿಸ್ತುಮಯ ಜೀವನವನ್ನು ಉಳಿಸಿಕೊಂಡಿದ್ದರು. ಮುಂಜಾನೆ ವ್ಯಾಯಾಮ, ನಂತರ ತೋಟದ ಕೆಲಸ. ಆದರೆ ಆ ತೋಟವೇ ಅವರ ಆಂತರಿಕ ಶಾಂತಿಯ ಸ್ಥಳವಾಗಿತ್ತು. ಗಿಡಗಳಿಂದ ಮಾತನಾಡುವಂತೆ ಅವರು ಶಾಂತವಾಗಿ ಮಾತನಾಡುತ್ತಿದ್ದರು. ನೋಡು ಗಣೇಶ್, ನಾನು ಸೈನ್ಯದಲ್ಲಿದ್ದಾಗ ಅಂತ.
ಹಳ್ಳಿಯ ಮಕ್ಕಳು ದಿನವೂ ಸಂಜೆ ಶರಣಗೌಡ ಅವರ ಮನೆಗೆ ಬರುತ್ತಿದ್ದರು. ಅವರಿಗೆ ಯುದ್ಧದ ಕಥೆಗಳು ಕೇಳೋಣ ಎಂದು ಕುತೂಹಲ. ಆದರೆ ಶರಣಗೌಡ ಮಾತ್ರ ಒಂದು ನಿಯಮ ಇಡಿದ್ದರು. ಮೊದಲು ಹತ್ತು ನಿಮಿಷ ಪಠ್ಯಪುಸ್ತಕ ಓದೋಣ, ನಂತರ ಕಥೆ. ಈ ಮಕ್ಕಳಿಗೆ ಅವರು ದೇಶಭಕ್ತಿಯ, ಶಿಸ್ತು ಮತ್ತು ಸವಾಲು ಎದುರಿಸುವ ಹುರಿಯ ತತ್ವಗಳನ್ನು ಕಲಿಸುತ್ತಿದ್ದರು. ಕೆಲ ದಿನಗಳಲ್ಲಿ ಅವರು ಮಕ್ಕಳಿಗೆ ಸಣ್ಣ ಸೈನಿಕ ಶಿಬಿರವನ್ನು ಶುರು ಮಾಡಿದರು. ಪಟಪಟ ನಡೆದು, ಧ್ವಜಾರೋಹಣ, ಸುಸಜ್ಜಿತ ವ್ಯಾಯಾಮ.
ಒಂದು ರಾತ್ರಿ ಶರಣಗೌಡ ಬಗ್ಗಿಸಿಕೊಂಡು ನೆನೆಸಿಕೊಳ್ತಾರೆ. ಯುದ್ಧದಲ್ಲಿ ತಾವು ಮಾಡಿದ ತಪ್ಪು, ಕಳೆದು ಹೋದ ಗೆಳೆಯ ಶಿವಣ್ಣ ಮತ್ತು ನಿಜವಾದ ಶಾಂತಿಯ ಅರ್ಥ. ಅವರ ಕಣ್ಣುಗಳಲ್ಲಿ ನೀರು ತುಂಬಿ ಬರುತ್ತದೆ. ನಾನು ಯುದ್ಧದಲ್ಲಿ ಗೆದ್ದಿದ್ದೆನು, ಆದರೆ ನಾನೇನನ್ನು ಕಳೆದುಕೊಂಡೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಅವರು ನಿಧಾನವಾಗಿ ಹೃದಯದಿಂದ ಹೆಸರಿಡದ ಡೈರಿಯೊಂದರಲ್ಲಿ ಬರೆಯುತ್ತಾರೆ. ಒಂದು ದಿನ ಹಳ್ಳಿಗೆ ಜಿಲ್ಲಾಧಿಕಾರಿ ಭೇಟಿಗೆ ಬರುತ್ತಾರೆ. ಶರಣಗೌಡ ಅವರ ತೋಟ, ಮಕ್ಕಳ ಮೇಲೆ ಅವರ ಪ್ರಭಾವ ನೋಡಿ ಆಶ್ಚರ್ಯಪಡುವರು. ಅವರು ಶರಣಗೌಡರನ್ನು ಆಹ್ವಾನಿಸುತ್ತಾರೆ. ಅಯ್ಯ, ನಿಮ್ಮಂತಹವರು ಶಾಲೆಯಲ್ಲಿ ಮಕ್ಕಳಿಗೆ ಸ್ಫೂರ್ತಿ ನೀಡಬೇಕು. ಅವರು ಮೊದಲು ನಿರಾಕರಿಸುತ್ತಾರೆ. ನಾನು ಹಳೆಯವನು, ನನ್ನ ಕಾಲ ಮುಗಿಯಿತು. ಆದರೆ ಮಕ್ಕಳು ಕೂಗುತ್ತವೆ, ಇಲ್ಲ ಅಜ್ಜ, ನೀವು ಇಂದಿಗೂ ನಮ್ಮ ನಾಯಕ. ಅವರ ಹೃದಯ ಮೃದುವಾಗುತ್ತದೆ. ಅವರು ಒಂದು ಹೊಸ ಹೊತ್ತು ಒಪ್ಪಿಕೊಳ್ಳುತ್ತಾರೆ. ಸರಿ ಮಕ್ಕಳೇ, ನಾನು ಮತ್ತೆ ಪಾಠ ಮಾಡ್ತೀನಿ, ಆದರೆ ನಿಮ್ಮ ಪಠ್ಯವು ನನ್ನ ಪಾಠದಷ್ಟು ಮುಖ್ಯ.
ಶರಣಗೌಡ ಅವರ ತೋಟ ಈಗ ವೀರವನ ಎಂದು ಪ್ರಸಿದ್ಧಿ ಪಡುತ್ತದೆ. ಅಲ್ಲಿ ಮಕ್ಕಳಿಗೆ ದೇಶಭಕ್ತಿ, ಪ್ರಾಕೃತಿಕ ಜ್ಞಾನ ಮತ್ತು ಮಾನವೀಯ ಮೌಲ್ಯಗಳನ್ನು ಕಲಿಸಲಾಗುತ್ತದೆ. ಅವರು ಈಗ ಹಳ್ಳಿಯ ಹೀರೋ ಅಲ್ಲದೆ ಹಳ್ಳಿ ಜೀವಂತ ಶಾಲೆಯ ಪ್ರಾಣ. ಅವರು ಅಲ್ಲಿ ತಮ್ಮ ಹಳೆಯ ಜೀವನದಿಂದ ಹೊಸ ಸಮಾಜದ ಹುಟ್ಟುಗಟ್ಟಿದ ಮಾದರಿಯಾಗುತ್ತಾರೆ.